Sir, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಕೃಷಿ ಸಚಿವರಾಗಿದ್ದೀರಾ, ಆ ನೀವು ಬಂದಾಗಿದ್ದಂತ ರೈತರ ಪರಿಸ್ಥಿತಿಗೂ ಇವತ್ತಿನ ಪರಿಸ್ಥಿತಿಗೂ ಅಥವಾ ಕೃಷಿ ವಲಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ ಅಂತ ಅನ್ಸುತ್ತೆ?
ನಾವು ಸಾಕಷ್ಟು ಬದಲಾವಣೆ ತಂದಿದ್ದೀವಿ, ಹೊಸ ಹೊಸ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಹೊಸ ಹೊಸ ತಳಿ ಕೊಟ್ಟಿದ್ದೀವಿ. ಇವತ್ತು ನಾವು ಮೊನ್ನೆ ನಾವು ಫಿಲಿಪೈನ್ಸ್ಗೆ ಹೋಗಿದ್ದು. ಸೊ ರೈತ ರೈಸ್ ರಿಸರ್ಚ್ ಸೆಂಟ್ರ್ ಇದೆ ಅಲ್ಲಿ. ಅಲ್ಲಿ ಇಪ್ಪತ್ತು ದಿವಸ ನೀರೊಳಗಡೆನೆ ಮುಳುಗಿದ್ರು ಬೆಳೆ, ಇಪ್ಪತ್ತು ದಿವಸ ಆದಮೇಲೆ ನೀರು ಕಡಿಮೆ ಆದ್ರೂ ಬೆಳೆಗೆ ನಷ್ಟ ಆಗದೆ ಇರೋ ರೀತಿಯಲ್ಲಿ ಸಸ್ಟೈನ್ ಆಗುವಂಥ ತಳಿನ ಕಂಡುಹಿಡಿದಿದ್ದಾರೆ.
ಹ್ಮ್
ಆ ಥರದ್ದನ್ನು ಸಹ ನಮ್ಮ ಶಿವಮೊಗ್ಗ ಯೂನಿವರ್ಸಿಟಿನಲ್ಲಿ ಪ್ರಾಯೋಗಿಕವಾಗಿ ಮಾಡಿದ್ದೀವಿ. ಮಂಡ್ಯ ಯೂನಿವರ್ಸಿಟಿಗೆ ಎಮ್ ಒ ಮಾಡ್ಕೊಂಬಂದಿದ್ದೀವಿ ಫಿಲಿಪೈನ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಸಾಕಷ್ಟು ಬದಲಾವಣೆ ತಂದಿದ್ದೀವಿ. ಬಟ್ ಆದರೆ ಈ ಬದಲಾವಣೆಯಿಂದನೇ ಅರವತ್ತು ಪರ್ಸೆಂಟ್ ಈ ದೇಶದಲ್ಲಿ ಇರ್ತಕ್ಕಂಥ ರೈತರಿಗೆ ಸೊ ನಾವು ಒಂದೇ ಬಾರಿ ಸಂಪೂರ್ಣ ಬದಲಾವಣೆಯನ್ನು, ಇನ್ನು ನಮ್ಮ ಎರಡೂ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಜೆಟ್ ಕೊಟ್ಟಿದೆ, ಕೃಷಿಗೆ ಏನೂ ಆದ್ಯತೆ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಸೊ ಹೆಚ್ಚು ಕೃಷಿಗೆ ಆದ್ಯತೆ ಕೊಟ್ಟರೆ ಬಹುಶಃ ಮುಂದಿನ ದಿನಗಳಲ್ಲಿ ಕೃಷಿ, ಸಮಗ್ರ ಕೃಷಿ, ಕೃಷಿ ಎಲ್ಲರೂ ಸಹ ಒಂದು ತೊಡಗಿಸ್ಕೊಳ್ಳೋ ಅಂಥ ಉದ್ಯೋಗಿಮೆ ಆಗ್ತಕ್ಕಂಥ ಮತ್ತು ಯುವಕರು ಸಹ ಆ ಕಡೆ ತಿರುಗಿ ನೋಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಹೆಚ್ಚು ಪ್ರೋತ್ಸಾಹ ಕೊಡಲೇ ಆದರೆ ಮುಂದಿನ ದಿನದಲ್ಲಿ ಆರ್ಥಿಕ ಒಂದು ಪ್ರಗತಿನೂ ಆಗುತ್ತೆ ದೇಶ, ಮತ್ತು ಎಂಪ್ಲಾಯ್ಮೆಂಟ್ ಸಮಸ್ಯೆನೂ ಬಗೆಹರಿಯುತ್ತೆ. ಸೊ ನೀವೆಲ್ರಿಗೂ ಎಂಪ್ಲಾಯ್ಮೆಂಟ್ ಕೊಡಲಿಕ್ಕಾಗಲ್ಲ. ಸೊ ಓನ್ ಎಂಪ್ಲಾಯ್ಮೆಂಟು ಅವರಿಗೆ ಸ್ವತಃ ಅವರೇ ಎಂಪ್ಲಾಯ್ ಎಂಪ್ಲಾಯ್ಮೆಂಟ್ ಆಗ್ತಕ್ಕಂಥ, ಎಂಪ್ಲಾಯರ್ ಮಾಡ್ತಕ್ಕಂಥ ಅವಕಾಶಗಳಿದೆ.
ಹ್ಮ್ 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 ಓಕೆ.
ಹೀಗಾಗಿ ಬಹುಶಃ ನಾವು ಸಾಕಷ್ಟು ಬದಲಾವಣೆ ತಂದಿದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್
ನಾನು ಒಬ್ಬ ಕೃಷಿಕನಾಗಿ, ಮಂಡ್ಯ ಜಿಲ್ಲೆಯವನಾಗಿ, ಮಂಡ್ಯ ಜಿಲ್ಲೆ ಸ್ವತಂತ್ರ ನಂತರ ಫಸ್ಟ್ ಕೃಷಿ ಮಂತ್ರಿ ನಾನೇ, ಮೊದಲನೇ ಕೃಷಿ ಸಚಿವನಾಗಿರ್ತಕ್ಕಂಥದ್ದು ನನಗೆ.
ಹ್ಮ್ ಹೌದು.
ಇದಕ್ಕೆ ಮತ್ತು ನಮ್ಮ ಹೈಕಮಾಂಡ್ ಇರ್ಬೋದು, ರಾಹುಲ್ ಗಾಂಧಿಯವರು, ಖರ್ಗೆಯವರು, ಸೊ ನಮ್ಮ ವೇಣುಗೋಪಾಲ್ ಸುರ್ಜೇವಾಲಾ, ಡಿ ಕೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇವರೆಲ್ಲರೂ ಕಾರಣಕರ್ತರಿದ್ದಾರೆ. ಸೊ ಅದರಿಂದ ನಮ್ಮ ಈಗ ಕೃಷಿ ವಿಶ್ವವಿದ್ಯಾನಿಲಯ ಮಾಡಿದ್ದೀವಿ. ಸಾಕಷ್ಟು ಬದಲಾವಣೆ ತರಲಿಕ್ಕೆ ಏನೆಲ್ಲ ಸಾಧ್ಯ ಅನ್ನೋ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ವಿ.
ಹ್ಮ್
ಇದರ ಮಧ್ಯದಲ್ಲಿ ಈ ವಾಣಿಜ್ಯ ಮೇಳದಿಂದ ರೈತರಿಗೆ ಹೆಚ್ಚು ತಿಳಿಸ್ತಕ್ಕಂಥ, ಉದ್ಯಮಿ ಮಾಡಲಿಕ್ಕೆ ಏನೇನು ಅವಕಾಶಗಳಿದೆ ಅನ್ನೋದಕ್ಕೆ ಮತ್ತು ಯಾವ ರೀತಿ ತಂತ್ರಜ್ಞಾನವನ್ನು, ಮಾರುಕಟ್ಟೆಯನ್ನು, ಮೌಲ್ಯವರ್ಧನೆಯನ್ನು, ಬ್ರ್ಯಾಂಡಿಂಗ್ನ ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋದು ತೋರ್ಸಕ್ಕೋಸ್ಕರ.
ಅದನ್ನ ತೋರ್ಸಿ. ಓಕೆ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.